ಹರೇ ಶ್ರೀನಿವಾಸ. ಈಗ ಪಿತೃಪಕ್ಷ ಬರ್ತಾ ಇದೆ. ಪಿತೃಪಕ್ಷ ದಿವಸ ಏನೇನು ಮಾಡಬೇಕು, ಪಿತೃಗಳು ಅಂದರೆ ಯಾರು, ಪಿತೃಗಣ ಅಂದರೆ ಏನು, ಪಿತೃಗಳಿಗೆ ನಾವು ಏನೇನು ಮಾಡೋದ್ರಿಂದ ಏನೇನು ನಮಗೆ ಸುಖ ಸಂಪತ್ತು ದೊರೆಯುತ್ತೆ, ಮತ್ತು ಮನೇಲಿ ಜಗಳ ಕದನ, ಗಂಡ ಹೆಂಡತಿ ಕಲಹ, ನಾನಾ ಥರದ್ದುಗಳು ತೊಂದರೆಗಳು ಇರುತ್ತೆ, ಅದರಿಂದ ಹೇಗೆ ಪರಿಹಾರ ಆಗೋದು ಅಂತ ನಾವು ಈ ಪಿತೃಪಕ್ಷದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ತೀರಾ? ನಾವು ಪಿತೃಪಕ್ಷದಲ್ಲಿ ಪಿತೃ ಕಾರ್ಯನ ಶ್ರದ್ಧೆಯಿಂದ ಮಾಡದೆ ಹೋದರೆ, ಪಿತೃಗಳಿಗೆ ನಾವು ತೃಪ್ತಿ ಪಡಿಸದೆ ಹೋದರೆ ಪಿತೃದೇವತೆಗಳು ಕೋಪ ಮಾಡಿಕೊಂಡು ಏನಾಗುತ್ತೆ ಗೊತ್ತಾ? ತಿಳ್ಕೊಳ್ಳೋಣ ಬರ್ತೀರಾ?
ಇರುತ್ತೆ. ಹರಸಲು ಹಾತೊರೆದು ಬಂದ ಪಿತೃಗಳಿಗೆ ಏನನ್ನೂ ನೀಡದಿದ್ದಾಗ ಹಸಿವಿನಿಂದ ಕಂಗೆಟ್ಟ ಅವರು ದೀರ್ಘ ನಿಟ್ಟುಸಿರು ಬಿಟ್ಟು ಶಪಿಸಿ ಮುಂದೆ ಸಾಗುವರು. ಅವರ ಫಲವೇ ಕಚ್ಚಾಡುವ ಮನೆ. ಅರ್ಥ ಮಾಡ್ಕೊಳ್ಳಿ, ಶ್ರಾದ್ದನ ಶ್ರದ್ಧೆಯಿಂದ ಮಾಡದೆ ಹೋದ್ರೆ ಕಚ್ಚಾಡುವ ಮನೆ, ಕಾದಾಡುವ ಮಕ್ಕಳು, ಅಶಾಂತಿಯ ವಾತಾವರಣ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಹೀಗಾಗಿ ಪಿತೃಪಕ್ಷದಲ್ಲಿ ಶ್ರಾದ್ದದ ಆಚರಣೆ ಅತ್ಯಂತ ಸಮುಚಿತವಾದುದು. ಇನ್ನೇನು ಪಿತೃಪಕ್ಷ ಬರ್ತಾ ಇದೆ. ಪಿತೃಪಕ್ಷ ಅಂದ್ರೇನು, ಪಿತೃದೇವತೆ ಅಂದ್ರೇನು, ಯಾಕೆ ಪಿತೃಪಕ್ಷದಲ್ಲಿ ನಾವು ಶ್ರಾದ್ದ ಮಾಡಬೇಕು ಅಂತ ನಿಮ್ಗೆ ಒಂದು ವಿಷಯನ ನಾನು ಹೇಳಕ್ಕೋಸ್ಕರ ಬಂದಿದ್ದೀನಿ, ಅದನ್ನ ತಿಳ್ಕೊಳ್ಳೋಣ. ಭಾದ್ರಪದ ಬಹುಳ ಪ್ರತಿಪದೆಯಿಂದ ಅಮಾವಾಸ್ಯೆಯ ಪರ್ಯಂತ 15 ದಿನಗಳ ಅವಧಿ ಪಕ್ಷಮಾಸವೆನಿಸಿಕೊಳ್ಳುತ್ತದೆ. ಪಿತೃಋಣದಿಂದ ಮುಕ್ತವಾಗಲು ಪ್ರತಿಯೊಬ್ಬನೂ ಈ ಅವಧಿಯಲ್ಲಿ ಸ್ವರ್ಗಸ್ಥರಾದ ತಂದೆಯ ಋಣ ಪರಿಹಾರಕ್ಕಾಗಿ ಶ್ರಾದ್ದವನ್ನು ಮಾಡಬೇಕು. ಸಮಸ್ತ ಪಿತೃಗಳಿಗೂ ಪಿಂಡೋದಕ, ಪಿಂಡೋದಕ ಅಂದ್ರೆ ತರ್ಪಣ ಕೊಡಬೇಕು. ಶ್ರಾದ್ದವನ್ನು ಪಿಂಡ ಪ್ರದಾನ ಅಂದ್ರೆ ಚಟಕ ಶ್ರಾದ್ದದಿಂದಲೇ ಮಾಡಬೇಕು. ಆ ದಿವಸ ಸತ್ಪಾತ್ರ ಬ್ರಾಹ್ಮಣರನ್ನು ಕರೆದು ಭೂರಿ ಭೋಜನ ಮಾಡಿಸಿ ಉದಾರವಾಗಿ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟು ಸಂತೋಷಗೊಳಿಸಿ ಬಂಧು ಬಳಗದವರೆಲ್ಲ ಸೇರಿ ಪಿತೃಶೇಷವನ್ನು ಸೇವಿಸಿ ಕೃತಾರ್ಥರಾಗಬೇಕು. ಕೊನೆಯ ದಿನ ಸರ್ವಪಿತೃ ಅಮಾವಾಸ್ಯವಾಗಿದ್ದು ಮೃತ ತಂದೆಯ ಶ್ರಾದ್ದವನ್ನು ಆ ದಿನಗಳಲ್ಲಿಯೇ ಮಾಡಲು ಅನಾನುಕೂಲವಿದ್ದವರು ಈ ದಿನದಂದು ಮಾಡಬೇಕು. ತಿಥಿಗೆ ಅನುಸಾರ ಶ್ರಾದ್ದ ಮಾಡಿದವರು ಸರ್ವಪಿತೃ ಅಮಾವಾಸ್ಯ ದಿನ ಮತ್ತೆ ಶ್ರಾದ್ದ ಮಾಡಿದ್ದಲ್ಲಿ ಹೆಚ್ಚಿನ ಪುಣ್ಯ ಲಭಿಸುವುದು. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ. ಹೀಗಾಗಿ ನಮ್ಮ ಇಡೀ ವರ್ಷವು ಒಂದು ಸಂಪೂರ್ಣ ದಿನವೆನಿಸಿದೆ. ನಮ್ಮ 24 ಪಕ್ಷಗಳ ಒಂದು ವರ್ಷ 24 ಗಂಟೆಗಳಂತಿರುವ ದೇವತೆಗಳ ಒಂದು ದಿನ.
ಈ ಪಿತೃಪಕ್ಷವು ದೇವತೆಗಳ ರೀತಿ ಮಧ್ಯಾಹ್ನ 1 ಗಂಟೆಯ ವೇಳೆ ಪಿತೃದೇವತೆಗಳನ್ನು ಆರಾಧಿಸಿ ತೃಪ್ತಿಪಡಿಸಬೇಕಾದ ಹಸಿವಿನ ಸಮಯ. ಪಿತೃಪಕ್ಷ ಅಂದ್ರೆ ಪಿತೃದೇವತೆಗಳನ್ನು ನಾವು ಆರಾಧಿಸಿ ಅವ್ರನ್ನ ತೃಪ್ತಿಪಡಿಸ್ಬೇಕು, ಅವ್ರ ಹಸಿವಿನ ನಾವು ನೀಗಿಸ್ಬೇಕು, ಅದಕ್ಕೆ ಪಿತೃಪಕ್ಷ ಅಂತ ಕರೀತಾರೆ. ಆಷಾಢ ಕೃಷ್ಣ ಪಕ್ಷದಿಂದ ಎಣಿಸಲಾರಂಭಿಸಿದಾಗ ಐದನೆಯ ಪಕ್ಷವಾದ ಭಾದ್ರಪದ ಕೃಷ್ಣ ಪಕ್ಷವು ಪಿತೃಪಕ್ಷ ಎಂದೇ ಪ್ರಖ್ಯಾತವಾಗಿದೆ. ಈ ಪಕ್ಷದಲ್ಲಿ ಪ್ರತಿದಿನವೂ ಪಿತೃಗಳು ಅನ್ನ ನೀರು ಬಯಸುವುದರಿಂದ ಪ್ರತಿದಿನವೂ ಶ್ರಾದ್ದಾದಿಗಳನ್ನು 15 ದಿನ ಆಚರಿಸುವುದು ಶಾಸ್ತ್ರಸಮ್ಮತ. 15 ದಿನಗಳು ಸಹ ಶ್ರಾದ್ದಾದಿಗಳನ್ನು ಮಾಡುವಿಕೆ ಉತ್ತಮವೆಂದು, ಆಗದಿರುವಾಗ ಪಂಚಮಿ, ಷಷ್ಠಿ, ಅಷ್ಟಮಿ, ದಶಮಿ, ಮಹಾಭರಣಿ, ಅಮಾವಾಸ್ಯೆ ಈ ದಿನಗಳು ಅತ್ಯಂತ ಪ್ರಶಸ್ತಪೂರ್ಣವಾದುದೆಂದು ಹೇಳುತ್ತಾರೆ. ಹಿರಿಯರು ದೇಹತ್ಯಾಗ ಮಾಡಿದ ನಿಶ್ಚಿತ ತಿಥಿಯು ಮಹಾಲಯ ಪಕ್ಷದ ಶ್ರಾದ್ದಕ್ಕೆ ಶ್ರೇಷ್ಠವೆಂದು ಒಂದೇ ಮಾಡುವುದಿದ್ದರೆ ಅಂದೇ ಮಾಡುವುದು ಶ್ರೇಷ್ಠ. ಪಿತೃಪಕ್ಷದಲ್ಲಿ ಭರಣಿ ನಕ್ಷತ್ರ ಇರುವ ದಿನವನ್ನು ಮಹಾಭರಣಿ ಎನ್ನುತ್ತಾರೆ. ಅಂತೂ ಒಂದು ದಿನ ಶ್ರಾದ್ದ ಮಾಡಿದರೂ ಸಹ ಇಡೀ ವರ್ಷದ ಶ್ರಾದ್ದ ಫಲವು ಸಿಗುತ್ತದೆ. ಇದನ್ನು ಆಚರಿಸಿದರೆ ಗಯಾ ಶ್ರಾದ್ದವನ್ನೇ ಆಚರಿಸಿದ ಗರಿಷ್ಠ ಫಲ ಬರುವುದೆಂಬ ಹಿರಿಮೆ ಇದೆ. ಮುತ್ತೈದೆಯರಾಗಿ ಮೃತರಾದವರಿಗೆ ನವಮಿಯೆಂದು, ಯತಿಗಳಿಗೆ ದ್ವಾದಶಿ ಎಂದು, ಅಘಾತ ಮೊದಲಾದವುಗಳಿಂದ ದುರಂತವನ್ನಪ್ಪಿದವರಿಗೆ ಚತುರ್ದಶಿ ಎಂದು ಶ್ರಾದ್ದ ಮಾಡುವುದನ್ನು ಶಾಸ್ತ್ರ ನಿರ್ದೇಶಿಸಿದೆ. ಈ ರೀತಿ ಖಚಿತ ವಿಭಾಗಿಯ ನಿದರ್ಶನ ಗಮನಿಸಿದಾಗ ಇದರಲ್ಲಿ ಅಪನಂಬಿಕೆ ವ್ಯಕ್ತಪಡಿಸಿದರೆ ಅಪರಾಧವಾಗದೆ. ಈ ಸಮಯದಲ್ಲಿ ಸೂತಕಕ್ಕೆ ಸಿಲುಕಿ ಆಚರಿಸಲಾಗದಿದ್ದರೆ ಅಥವಾ ಅನಿವಾರ್ಯ ಕಾರಣಗಳು ಒದಗಿದ್ದರೆ ತುಲಾಮಾಸ ಮುಗಿಯುವುದರೊಳಗಾದರೂ ಆ ಅವಧಿಯಲ್ಲಿ ಆಚರಿಸಲೇಬೇಕಂತೆ. ಸೂರ್ಯನು ಕನ್ಯಾ ತುಲಾ ರಾಶಿಗಳ ನಡುವೆ ಹಾದು ಹೋಗುವಾಗ ಯಮನು ಪಿತೃಗಳನ್ನು ಸ್ವಚ್ಛಂದವಾಗಿ ಹೋಗಲು ಬಿಡುವನು. ಪ್ರೇತಪುರದಿಂದ ಬಿಡಲ್ಪಟ್ಟ ಪಿತೃಗಳು ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ನಿರೀಕ್ಷಿಸಲು ಬರುವರು. ಬಂದಾಗ ನೀಡಿದ ಅನ್ನದಾನ, ತರ್ಪಣ, ವಿಶೇಷವಾಗಿ ಪಾಯಸ, ತುಪ್ಪಗಳು ಅವರ ಹಸಿವನ್ನು ಹಿಂಗಿಸಿ ಹಾರೈಕೆಯನ್ನು ದಯಪಾಲಿಸುವವು. ಪಿತೃಗಳ ಭೂಲೋಕ ವಾಸದಿ ತುಲಾಮಾಸ ಮುಗಿಯುವವರೆಗೆ ಮಾತ್ರ. ಅಂದ್ರೇನು, ಪಿತೃಪಕ್ಷದಲ್ಲೇ ಶ್ರಾದ್ದ ಯಾಕೆ ಮಾಡಬೇಕು ಅಂತ ಇದನ್ನೆಲ್ಲ ನೀವು ಕೇಳಿದ್ರಿ. ಇದರಿಂದ ನನಗೆ ತುಂಬಾ ಜನ ಹೇಳಿದ್ದಾರೆ, ಹಬ್ಬ ಬಂತು ಅಂತಂದ್ರೆ ಬೇಕು ಅಂತ ಅದ್ ಏನಾಗುತ್ತೋ ಗೊತ್ತಿಲ್ಲ, ಜೋರ್ ಜಗಳ ಆಗತ್ತೆ, ಒಬ್ರು ಕಂಡ್ರೆ ಒಬ್ರು ಆಗಲ್ಲ, ಅವತ್ ಹಬ್ಬನೇ ಆಗಲ್ಲ, ಆದ್ರೂ ತುಂಬಾ ಕಷ್ಟಪಟ್ಟು ಅತ್ತು ಕರೆದು ಏನೇನೋ ರಾದ್ಧಾಂತ ಆಗಿ ನಾವು ಹಬ್ಬ ಮಾಡ್ತೀವಿ ಅಂತ ಕೆಲವ್ರು ಹೇಳಿದ್ದಾರೆ. ಕೆಲವರು ಗಂಡ ಹೆಂಡತಿ ಜಗಳ ಅಂದ್ರೆ ಜಗಳ, ಯಾಕೆ ಅಂತಾನೆ ಗೊತ್ತಾಗೋದಿಲ್ಲ, ಯಾರ್ದು ತಪ್ಪು ಯಾರ್ದು ಸರಿನೋ ನಮಗ್ ಗೊತ್ತಾಗಲ್ಲ, ಈ ತರ ಎಲ್ಲ ಹಿಂಗೆ ಹೇಳ್ತಾರೆ. ಮತ್ತೆ ಇನ್ ಕೆಲವ್ರ ಮನೇಲಿ ನನಗೆ ಇದೆಲ್ಲ ಹೇಳಿದ್ದಾರೆ, ಫೋನ್ ಮಾಡಿ ಹೇಳಿದ್ದಾರೆ, ಮತ್ತೆ ಕೆಲವು ಕಮೆಂಟ್ಸ್ ಅಲ್ಲಿ ತಿಳಿಸಿದ್ದಾರೆ, ಏನ್ ಮಾಡ್ಬೇಕು, ನಮ್ಮ ಮನೇಲಿ ಈ ತರ ಜೋರ್ ಜಗಳ ಆಗುತ್ತೆ, ನಮ್ಮ ಮನೇಲಿ ಗಂಡ ಹೆಂಡತಿ ಜಗಳ ಆಗುತ್ತೆ, ನನ್ ಮಗಳು ಹೇಳಿದ್ ಮಾತ್ ಕೇಳಲ್ಲ, ನನ್ ಮಗ ಹೇಳಿದ್ ಮಾತ್ ಕೇಳೋದಿಲ್ಲ, ಹೀಗೆಲ್ಲ ನಮಗೆ ಗಲಾಟೆ ಆಗುತ್ತೆ, ನಮಗೆ ಜೀವನನೇ ತುಂಬಾ ಬೇಜಾರಾಗತ್ತೆ, ಏನ್ ಮಾಡೋದು, ಏನಾರ ಸ್ತೋತ್ರ ಇದೆಯಾ ಅಂತ ಇದನ್ನೆಲ್ಲ ಕೇಳಿದ್ದಾರೆ. ಗೊತ್ತಾಯ್ತಾ? ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕೆಲವರು ಮಕ್ಕಳಾಗತ್ತೆ, ಒಂದು 3 ತಿಂಗಳು 4 ತಿಂಗಳು ಆಗತ್ತೆ, ಮಕ್ಳು ಹೋಗ್ಬಿಡುತ್ತೆ. ಯಾಕೆ ಈ ತರ ಆಗತ್ತೆ? ಇದಕ್ಕೂ ಕೂಡ ಪಿತೃದೇವತೆ ಶಾಪ ಅಂತ ಕರೀತಾರೆ. ಮತ್ತೆ ಮನೇಲಿ ಜಗಳ ಯಾಕಾಗತ್ತೆ, ಗಂಡ ಹೆಂಡತಿ ಜಗಳ ಯಾಕಾಗತ್ತೆ, ಮತ್ತೆ ಹೆಣ್ಮಕ್ಳು ಬೆಳೆದ್ ನಿಂತಿರ್ತಾರೆ, ಹೆಣ್ಮಕ್ಳಿಗೆ ಮದುವೆನೇ ಆಗಲ್ಲ, ಗಂಡ್ ಮಕ್ಳಿಗೂ ಮದುವೆ ಆಗಲ್ಲ, ಒಟ್ನಲ್ಲಿ ಟೋಟಲಿ ಸಂಸಾರದಲ್ಲಿ ಸುಖ ಇರಲ್ಲ. ಇದೆಲ್ಲ ಯಾಕೆ ಗೊತ್ತಾಗೋದು? ಪಿತೃದೇವತೆಗಳ ಶಾಪ ಇದೆಲ್ಲನು. ಪಿತೃದೇವತೆಗಳು ಈ ಪಿತೃಪಕ್ಷ ಇದ್ರಲ್ಲಿ ಬರ್ತಾರೆ. ಬಂದಾಗ ಶ್ರಾದ್ದನ ಶ್ರದ್ಧೆಯಿಂದ ಮಾಡಿ, ಭಯ ಭಕ್ತಿಯಿಂದ ಮಾಡಿ, ಅವ್ರಿಗೆ ಏನೇನೋ ಸಂಪ್ರದಾಯ ಇರುತ್ತೋ ಅದನ್ನೆಲ್ಲ ನಾವು ಆಚಾರ ವಿಚಾರ ನೀಟಾಗಿ ತಿಳ್ಕೊಂಡು ಕ್ಲೀನಾಗಿ ಅವ್ರಿಗೆ ಏನ್ ಬೇಕು ನೋಡಿ, ಏನ್ ಹೇಳಿದಾರೆ ಅದ್ರಲ್ಲಿ, ಪಿಂಡ ಪ್ರದಾನ ಮಾಡ್ಬೇಕು, ಅನ್ನ ಇಡ್ಬೇಕು, ಪಾಯಸ ಇಡ್ಬೇಕು, ನಿಷ್ಠೆಯಿಂದ ಮಾಡ್ಬೇಕು, ಉಪವಾಸದಿಂದ ಮಾಡ್ಬೇಕು, ಗೊತ್ತಾಯ್ತಾ? ಅವತ್ತು ಜಗಳ ಆಡಬಾರ್ದು ತಿಥಿ ಮಾಡ್ಬೇಕಾರೆ. ಹೀಗೆಲ್ಲ ಮಾಡಿ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಪಿತೃದೇವತೆಗಳು ಆಶೀರ್ವಾದ ಮಾಡ್ತಾರೆ, ಗೊತ್ತಾಯ್ತಾ? ಮತ್ತೆ ಇದನ್ನೆಲ್ಲ ಮಾಡ್ಬೇಕಾರೆ ಮತ್ತೆ ಎಷ್ಟೋ ಜನಕ್ಕೆ ಬೆಳೆದ್ ನಿಂತಿರ್ತಾರೆ, ಸುಮಾರು ಗಂಡುಗಳೆಲ್ಲ ಬರುತ್ತೆ, ಹೆಣ್ಮಕ್ಳು ನನ್ ಮದ್ವೆ ಮಾಡ್ಕೊಳ್ಳಲ್ಲ ಅಂತಾರೆ, ಗಂಡ್ ಮಕ್ಳು ನನ್ಗೆ ಈ ಹುಡುಗಿ ಬೇಡ ಅಂತಾರೆ, ಅವ್ರಿಗೆ ಯಾವ್ದ್ ಬೇಕೋ ಅದನ್ನ ನೋಡ್ಕೊಳ್ತಾರೆ, ಹೆಣ್ಮಕ್ಳು ಯಾವ್ದ್ ಬೇಕೋ ಅದನ್ನ ನೋಡ್ಕೊಳ್ತಾರೆ. ಒಟ್ನಲ್ಲಿ ಮನೇಲಿ ಒಂದು ಸಂಸಾರ ಅಂತ ಹೇಳಲಿಕ್ಕೆ ಆಗಲ್ಲ, ಬರೀ ಜಗಳ ಅಂದ್ರೆ ಜಗಳ. ಯಾಕೆ ಗೊತ್ತಾ ಇದೆಲ್ಲ ಆಗೋದು? ಇದೇ ತರ ಪಿತೃದೇವತೆ ಶಾಪ. ಯಾಕೆ? ಅವರಿಗೆ ನಿಮ್ ಕಡೆಯವರು ಶ್ರಾದ್ದ ಮಾಡಿರಲ್ಲ, ಅದ್ರಿಂದ ದೊಡ್ಡೋರ್ ಮಾಡಿದ್ದು ಒಳ್ಳೇದಾದ್ರೂನು ಬರುತ್ತೆ, ದೊಡ್ಡೋರು ಕೆಟ್ಟಿದ್ ಮಾಡಿದ್ರು ಕೂಡ ಅದು ಮಕ್ಳಿಗೆ ಬರುತ್ತೆ. ಆದ್ರಿಂದ ಮಕ್ಳು ಏನ್ ಮಾಡ್ಬೇಕು, ಯಾರನ್ನಾದ್ರೂ ದೊಡ್ಡವ್ರನ್ನ ತಿಳ್ಕೊಂಡು ಶ್ರಾದ್ದನ ಹೇಗ್ ಮಾಡ್ಬೇಕು ಅಂತ ನೀಟಾಗಿ ಸಂಪ್ರದಾಯವಾಗಿ ಮಾಡ್ಬೇಕು, ಸರಿನಾ? ಮತ್ತೆ ಎಷ್ಟೋ ಜನ ಮಕ್ಳಿಗೆ ಇವಾಗ ಮದ್ವೆ ಮಾಡ್ಬಿಡ್ತಾರೆ, ಮದ್ವೆ ಮಾಡ್ಬಿಟ್ಟು ನೋಡಿದ್ರೆ ಇದ್ದಕ್ಕಿದ್ದಂಗೆ 1 ತಿಂಗಳಾಗಿರುತ್ತೆ, 2 ತಿಂಗಳಾಗಿರುತ್ತೆ, ಇಲ್ಲ ಗಂಡ ಬಿಟ್ಬಿಡ್ತಾರೆ, ಇಲ್ಲ ಅಂದ್ರೆ ಹೆಂಡ್ತಿನೇ ಬಿಟ್ಟೊಟ್ಟೋಗ್ತಾಳೆ, ಇಲ್ಲ ಏನೇನೋ ಇದೇ ತರ ನಾನಾ ತರ ನೀವು ಅರ್ಥ ಮಾಡ್ಕೊಳ್ಳಿ. ಮದ್ವೆ ಲಕ್ಷಾಂತರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಮಕ್ಳು ಮದ್ವೆ ಮಾಡಿರ್ತಾರೆ, ಗಂಡ ಹೆಂಡತಿ ಸಂಸಾರ ಚೆನ್ನಾಗಿರಲ್ಲ. ಮತ್ತೆ ಸರಿ ಮದ್ವೆನೂ ಆಗುತ್ತೆ, ಮಗು ನೋಡಿದ್ರೆ 4ನೇ ತಿಂಗಳಿಗೆ ಹುಟ್ಟೋದೇನು 4 ತಿಂಗಳಿಗೆ ಅಬಾರ್ಷನ್ ಆಗುತ್ತೆ, ಮತ್ತೆ ಹುಟ್ಟಿದ್ಮೇಲೆ ಅಬಾರ್ಷನ್ ಆಗುತ್ತೆ, ಮತ್ತೆ ಹುಟ್ಟಿದ್ಮೇಲೆ ಏನೇನೋ ಕಾಯಿಲೆ ಬಂದು ಅಬಾರ್ಷನ್ ಆಗುತ್ತೆ. ಇದೆಲ್ಲ ಯಾಕೆ ಗೊತ್ತಾ? ಪಿತೃದೇವತೆ ಶಾಪ ಇದೆಲ್ಲನು. ಮತ್ತೆ ನಾನ್ ನಿಮ್ಗೆ ಈ ಪಿತೃದೇವತೆ ನಮಗೆ ಶಾಪ ಬರಬಾರ್ದು, ಅವರು ನಮಗೆ ಆಶೀರ್ವಾದ ಮಾಡ್ಬೇಕು. ಹೇಗೆ ನಿಮ್ ಒಂದೇ ವಂಶಕ್ಕೆ ಆಶೀರ್ವಾದ ಅಲ್ಲ, 7 ತಲೆ ಮಾರಿನವರೆಗೂ ಕೂಡ ಅವ್ರ ಆಶೀರ್ವಾದ ಮಾಡಬೇಕು. ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.
ಇವಾಗ ನೀವೆಲ್ಲ ಇಷ್ಟು ವಿಷಯನ ತಿಳ್ಕೊಂಡ್ರಿ. ಈಗ ಪಿತೃಗಳಿಗೆ ಅನ್ನ ಪಾಯಸ ಇಟ್ಟರೆ ಆ ಜೀವಿಗಳಿಗೆ ಹೇಗೆ ಕೊಡ್ತಾರೆ ಅಂತ ನಿಮಗೊಂದು ಕ್ವಶನ್ ಬರುತ್ತಲ್ವಾ? ಅದು ಹೇಗೆ ಕೊಡ್ತಾರೆ ಅಂತ ತಿಳ್ಕೊಳ್ಳೋಣ ಬರ್ತೀರಾ?
ಈಗ ಪಿತೃಗಳು ಅಂದರೆ ಏನು? ಪಿತೃಗಳು ಎಂಬ ಹೆಸರಿನ ಒಂದು ಗಣವಿರುತ್ತದೆ. ಅವರು ಬ್ರಹ್ಮದೇವರ ಮಕ್ಕಳು. ಅವರನ್ನು ದೇವತೆಗಳು, ಮನುಷ್ಯರು ಎಲ್ಲರೂ ಪೂಜಿಸುತ್ತಾರೆ. ಇವರನ್ನು ಕುರಿತು ಶ್ರಾದ್ದ ಮಾಡಿದರೆ ಮೃತರಾದ ಜೀವರು ಎಲ್ಲಿದ್ದರೂ ಅವರಿಗೆ ತೃಪ್ತಿಯುಂಟಾಗುವಂತೆ ಮಾಡುತ್ತಾರೆ. ಅದು ಹೇಗೆ ಎಂದರೆ, ಮೃತರಾದವರ ನಾಮ ಗೋತ್ರಗಳನ್ನು ಹೇಳಿ ಪಿಂಡ ಪ್ರದಾನ ಮಾಡಿದರೆ ಪಿತೃದೇವತೆಗಳು ಆ ಮೃತರಾದ ಜೀವರು ಯಾವ ಯೋನಿಯಲ್ಲಿದ್ದರೂ ಅವರಿಗೆ ಯೋಗ್ಯವಾದ ಆಹಾರವನ್ನು ತಲುಪಿಸಿ ತೃಪ್ತಿಪಡಿಸುತ್ತಾರೆ. ಹೇಗೆಂದರೆ, ಪಿತೃಗಳು ದೇವಲೋಕದಲ್ಲಿದ್ದರೆ ಅವರಿಗೆ ಅಮೃತ ರೂಪದಲ್ಲಿ ಮುಟ್ಟಿಸುತ್ತಾರೆ. ಪಿತೃಗಳು ಮನುಷ್ಯರಾಗಿ ಹುಟ್ಟಿದರೆ ಒಳ್ಳೆಯ ಅನ್ನದ ರೂಪದಲ್ಲಿ ಮುಟ್ಟಿಸುತ್ತಾರೆ. ಪಶು ರೂಪದಲ್ಲಿದ್ದರೆ ಹುಲ್ಲಾಗಿ ಮುಟ್ಟಿಸುತ್ತಾರೆ. ಪಕ್ಷಿ ರೂಪದಲ್ಲಿದ್ದರೆ ಕಾಳಿನ ರೂಪದಲ್ಲಿ ಮುಟ್ಟಿಸುತ್ತಾರೆ. ಸರ್ಪವಾಗಿದ್ದರೆ ವಾಯು ರೂಪದಲ್ಲಿ ಅದನ್ನು ಮುಟ್ಟಿಸುತ್ತಾರೆ. ಇದರಿಂದ ಶ್ರಾದ್ದ ಮಾಡಿದವರಿಗೆ ಆ ಪಿತೃಗಳು ಹರಸುತ್ತಾರೆ. ಶ್ರಾದ್ದ ಕರ್ತೃವಿಗೆ ಮಕ್ಕಳು, ಸಂಪತ್ತು ಇತ್ಯಾದಿಗಳು ಲಭ್ಯವಾಗುತ್ತವೆ.